ಮೇಷರಾಶಿಯವರಿಗೆ ಈ ವರ್ಷದ ವಿಶೇಷವಾಗಿರುವಂಥ ಫಲ, ನಿರುದ್ಯೋಗಿಗಳಿಗೆ ಹೆಚ್ಚಿನ ಅವಕಾಶಗಳು ದೊರೆಯುತ್ತೆ. ಆದರೆ ಹೆಚ್ಚಿನ ಪ್ರಯತ್ನವೂ ಸಹ ಮಾಡಬೇಕು. ಹೊಸ ವಾಹನ ಖರೀದಿಯನ್ನು ಮಾಡುವಂಥ ಸಮಯದಲ್ಲಿ ಖರೀದಿ ಮಾಡ್ಬೋದು, ಮಾಡುವ ಸಮಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಯಾಕಂದರೆ ಅದನ್ನು ಎಕ್ಸ್ಚೇಂಜ್ ಮಾಡೋದಕ್ಕೆ ಆಗಲ್ಲ. ಒಂದು ಸರಿ ತೊಗೊಂಡ್ಮೇಲೆ ಬಣ್ಣ ಚೇಂಜ್ ಇರಬೇಕಾಗಿತ್ತು, ಆ ಬಣ್ಣ ತೊಗೋಬೇಕಾಗಿತ್ತು, ಈ ಬಣ್ಣ ತೊಗೋಬೋದಾಗಿತ್ತಲ್ಲ ಅನ್ನುವಂಥ ಒಂದು ಕನ್ಫ್ಯೂಸೇಷನ್ನಲ್ಲಿ ಇರ್ತಾರೆ. ಅದ್ರ ಬಗ್ಗೆ ಹೆಚ್ಚಿನ ಒಂದು ಯೋಚನೆಯನ್ನು ಮಾಡ್ತಕ್ಕಂಥದ್ದು. ಪ್ರಯತ್ನದ ತಕ್ಕನಂತೆ ಪ್ರತಿಫಲವನ್ನು ಸಿಗುವಂತಹ ಯೋಗವನ್ನು ಮೇಷರಾಶಿಯವರು ಮಾಡ್ತಕ್ಕಂಥದ್ದು. ದೂರದ ಪ್ರಯಾಣಗಳಲ್ಲಿ ಅತ್ಯಂತ ಲಾಭವನ್ನು ಸಿಗುವಂತಹ ಅವಕಾಶಗಳು ಸಿಗ್ತಕ್ಕಂಥದ್ದು. ಕುಟುಂಬದ ಸದಸ್ಯರೊಂದಿಗೆ ಸಮರಸ್ಯವಾಗಿ ಇರುವಂಥ ಪ್ರಯತ್ನವನ್ನು ಮೇಷರಾಶಿಯವರು ಈ ವರ್ಷದಲ್ಲಿ ಮಾಡಬೇಕು. ಮಾಡೋ ವ್ಯವಹಾರಗಳು ಅದು ಯಾವುದೇ ಆಗಿರಲಿ, ತುಂಬ ಸಮಸ್ಯೆಗೆ ಸಿಗಾಕೊಳ್ಳೋ ಸಾಧ್ಯತೆಗಳು ಇರುತ್ತೆ. ಮೇಷರಾಶಿಯವರಿಗೆ ಹೇಗಂದರೆ ಈ ಕುರಿ ಬುದ್ಧಿ ಅಂತ ಹೇಳ್ತಾರೆ. ಯಾಕಂದರೆ ಮೇಷರಾಶಿ ಅಂತ ಹೇಳಿದ ತಕ್ಷಣ ಅವರಿಗೆ ಒಂದನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಮೇಷರಾಶಿಯಲ್ಲಿ 12ನೇ ಮನೆಯಲ್ಲಿ ಮೀನರಾಶಿಯಲ್ಲಿ 6 ಗ್ರಹಗಳಿದೆ. ಆ 6 ಗ್ರಹಗಳ ಪ್ರಭಾವದಿಂದಾಗಿ ಯಾವುದನ್ನು ಮಾಡಲಿ, ಯಾವುದನ್ನು ಬಿಡಬೇಕು, ಯಾವ್ದು ತಗೋಬೇಕು, ಯಾವ್ದು ತಗೋಬಾರ್ದು, ಈ ವರ್ಷದಲ್ಲಿ ನಾನು ಮದುವೆ ಆಗಬೇಕಾ ಬೇಡವಾ, ಈ ವರ್ಷದಲ್ಲಿ ಫ್ಯಾಮಿಲಿ ಪ್ಲಾನ್ ಮಾಡ್ತಾ ಇರ್ತಾರೆ, ಈ ವರ್ಷದಲ್ಲಿ ನಾವು ಒಂದು ಸಂತಾನ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಬಹುದಾ, ವಾಹನವನ್ನು ಖರೀದಿಯನ್ನು ಮಾಡಬಹುದಾ, ಅಥವಾ ಮನೆ ಪ್ರಾಪರ್ಟಿಯನ್ನು ತಗೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ, ಇದೆಲ್ಲ ತಗೋಬಹುದಾ ಅಂದಾಗ 100% ಯೋಚನೆ ಮಾಡದೆ ಯಾವುದೇ ಕಾರಣಕ್ಕೂ ತಗೋಬೇಡಿ. ಯೋಚನೆ ಮಾಡಿ ತಗೊಳ್ಳಿ, ಇಲ್ಲಾಂದರೆ ಸಾಲಗಾರರಾಗುವಂಥ ಸಾಧ್ಯತೆ ಇರುತ್ತೆ. ಆ ಸಾಲವನ್ನು ತೀರಿಸಬೇಕಾದ್ರೆ ಇನ್ನೂ ಸಾಕಷ್ಟು ಕಷ್ಟಗಳನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಉದ್ಯೋಗಕ್ಕೆ ಅಪೇಕ್ಷೆ ಪಡುವಂತಹ, ಯಾವುದೇ ಒಂದು ಉದ್ಯೋಗವನ್ನು ಅಪೇಕ್ಷೆ ಪಡುವಂಥವರಿಗೆ 100% ಉದ್ಯೋಗ ಸಿಗುತ್ತೆ. ಸರ್ಕಾರ ಕೆಲಸಗಳಾಗಿರ್ಬೋದು ಅಥವಾ ಪ್ರೈವೇಟ್ ಜಾಬ್ಗಳಾದರೂ ಆಗಿರ್ಬೋದು. ಮೇಷರಾಶಿಯವರಿಗೆ ಅತ್ಯಂತ ಶುಭ ತರುವಂತಹ ಒಂದು ವರ್ಷ ಆಗಿರುತ್ತೆ. ಆದರೆ 12ನೇ ಮನೆಯಲ್ಲಿರುವಂತಹ ಗ್ರಹಗಳ ಪ್ರಭಾವದಿಂದಾಗಿ ನೀವು ಬಹಳ ಎಚ್ಚರಿಕೆಯಿಂದ ಈ ವರ್ಷ ಕಳಿಬೇಕಾಗುವಂಥ ಸಂದರ್ಭಗಳು ಬರುತ್ತೆ. ಮೇಷರಾಶಿಯವರಿಗೆ ಈ ವರ್ಷದ ಆದಾಯ ಮತ್ತು ವ್ಯಯದಾಯ ಎರಡು ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನಂದರೆ, ಮೇಷರಾಶಿಯವರಿಗೆ 2 ಭಾಗ ಆದಾಯ ಇದೆ, ವ್ಯಯ ಬಂದು 14 ಭಾಗ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದು, ಏನೇ ಮಾಡಿದ್ರೂ ಎಚ್ಚರಿಕೆ, ಸಾಲ ಆಗುವಂಥ ಸಾಧ್ಯತೆ ಇರುತ್ತೆ, ಗಮನ ವಹಿಸಿ. ಯಾಕಂದರೆ 2ಕ್ಕಿಂತ 14 ವ್ಯಯ ಇದೆ ಅಂದರೆ, ವ್ಯಯದಲ್ಲಿ ಅಷ್ಟು ಗ್ರಹಗಳಿದೆ ಅಂದರೆ ಯಾವುದಾದ್ರೂ ರೂಪದಲ್ಲಿ ವ್ಯಯನೋ ಸಾಲನೋ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳನ್ನು ಅನುಭವಿಸಬೇಕಾಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಏನು ಯೋಚನೆ ಮಾಡುವಂಥದ್ದಿರಲ್ಲ. ಏನಿಲ್ಲ ಅಂದರೂ ಪರವಾಗಿಲ್ಲಪ್ಪ, ನನ್ನ ಆರೋಗ್ಯ ಚೆನ್ನಾಗಿದೆ ಸಾಕು ಅನ್ನೋಷ್ಟು ಒಂದು ನಿಟ್ಟುಸಿರು ಬಿಡುವಂಥ ಒಂದು ಸಮಾಧಾನಕರವಾಗಿರುವಂಥ ಒಂದು ವರ್ಷ ಇರುತ್ತೆ. ಆರೋಗ್ಯ 3, ಅನಾರೋಗ್ಯ 0, ಏನೂ ಇಲ್ಲ ನಿಮಗೆ ಅನಾರೋಗ್ಯ ಬರದೇ ಇರುವಂಥ ಸಾಧ್ಯತೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರಾ, ಎಕ್ಸಸೈಸ್ ಮಾಡ್ತಾ ಇರ್ತೀರಾ, ಆರೋಗ್ಯದ ಮೇಲೆ ತುಂಬ ಕಾಳಜಿಯನ್ನು ವಹಿಸ್ತಿರ್ತೀರಾ ಮೇಷರಾಶಿಯವರು.
ಹಾಗೆ ರಾಜಪೂಜಾ 5 ಇದೆ. ರಾಜಪೂಜೆ ಅಂದಾಗ ದೇವರು, ಧರ್ಮ, ಆಚಾರ ವಿಚಾರ, ಪೂಜೆ ಪುನಸ್ಕಾರ ಇಂಥದ್ದೆಲ್ಲ ಮಾಡಲಿಕ್ಕೆ ತುಂಬ ಒಳ್ಳೆಯ ಅವಕಾಶಗಳು. ಬೇಡದೇ ಇದ್ರೂ ಸಹ ದೇವರ ದರ್ಶನಗಳನ್ನು ಮಾಡುವಂಥ ಅವಕಾಶಗಳು ತಮಗೆ ದೊರೆಯುತ್ತೆ. ತಮಗೂ ಹೋಗಲಿಲ್ಲ ಅಂದರೆ ಬೇರೆ ಯಾರಾದರೂ ಕರ್ಕೊಂಡೋಗಿ ದೇವರ ದರ್ಶನವನ್ನು ಮಾಡಿಸುವಂಥ ಅವಕಾಶಗಳು ದೊರೆಯುತ್ತೆ. ರಾಜಕೋಪ ಇದೆ, ಬಹಳ ಎಚ್ಚರಿಕೆ ಇರ್ತಕ್ಕಂಥದ್ದು ಏನಂದರೆ ಮೇಷರಾಶಿಯವರಿಗೆ ಮೊದಲಿಂದಲೂ ಸಿಟ್ಟು ಜಾಸ್ತಿ, ಕೋಪ ಜಾಸ್ತಿ. ಯಾಕಂದರೆ ಅಲ್ಲಿ ಆ ಮೇಷರಾಶಿಗೆ ಉಚ್ಚ ಕ್ಷೇತ್ರದ ಒಂದು ಸೂರ್ಯ, ಆ ರಾಶ್ಯಾಧಿಪತಿ ಆಗಿರುವಂಥ ಮಂಗಳ, ಈ ಎರಡೂ ಗ್ರಹಗಳು ಪಾಪಗ್ರಹಗಳು, ತುಂಬ ಟೆಂಪರ್, ತುಂಬ ಕೋಪ, ತುಂಬ ಸಿಟ್ಟು, ತುಂಬ ದುಡುಕು, ಇದೆಲ್ಲ ಅವಕಾಶಗಳಿರುತ್ತೆ. ಹಾಗಾಗಿ ಆ ರಾಜಕೋಪ ಅನ್ನುವಂಥದ್ದನ್ನು ಸಮಾಧಾನದಲ್ಲಿ ಆದಷ್ಟು ತಾಳ್ಮೆಯಿಂದ ಇರುವಂಥ ಪ್ರಯತ್ನವನ್ನು ಮಾಡಿ. ಸುಖ ಮೂರಿದೆ, ದುಃಖನೂ ಮೂರಿದೆ. ಸುಖ ಮತ್ತು ದುಃಖ ಎರಡನ್ನೂ ಒಂದೇ ರೀತಿಯಲ್ಲಿ 1 ರೂಪಾಯಿಗೆ 2 ನಾಣ್ಯದ ಹೇಗೆ 2 ಮುಖಗಳಿದೆಯೋ ಹಾಗೆ ತಗೊಂಡು ಹೋಗುವಂಥ ಪ್ರಯತ್ನಗಳನ್ನು ಈ ವರ್ಷದಲ್ಲಿ ಮೇಷರಾಶಿಯವರು ಮಾಡ್ತೀರಾ.